ಹಾ
ಬಸ್ ಫ್ರೀ ಮಾಡಿದಕ್ಕಾಗಿ ಒಂದ್ ಅಗದಾಗೈತ್ರಿ ಮೊನ್ನೆ ನಮ್ಮ ಕಣ್ಣು ಮುಂದನ.
ಹೌದು ಏ ಆಗೈತ್ರಲ್ಲ,
ಟಿಕೆಟ್ ಟಿಕೆಟ್ ಅನ್ಕೋತ ಬಂದಳು. ಬರಬರ ನಮ್ಮ ಆಧಾರ್ ಕಾರ್ಡ್ ತೋರಿಸಿದೀವು, ನಾವೆಲ್ಲ ಕಡ್ಯಾಕಾದೀವು.
ಹೌದಲ್ಲ, ಬತ್ರಲ್ಲ.
ಬತ್ತಲ್ಲ ಇವನು ಪಾಳಿ. ಇವಂದ ಏನ್ರಿ ಮೇಡಮ ಮತ್ತು ಸೀರೆ ಉಟ್ಟವ್ರನ್ನ ಪುಕಟ ಒಯ್ತಿರತ್ತ, ನನ್ನಟ ಪುಕಟ ಇರ್ಲ, ನಾನು ಸೀರೆ ಉಟ್ಟನೆಂದೆವು.
ಹಾ ಅಂದ ಹೌದೇವ.
ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನಿತ್ತ
ನಿತ್ತ ಮಂದ್ಯಾಗ
ಒತ್ತ ದೈವ ಎಲ್ಲ ಹೌದ ಹೌದ ಅನ್ನುವ ಹಂಗ ಬಾಳ ಬಾಳ ಮಾತಾಡಿ ಹಾದಿ ಕಾಕ ನಿತ್ತ ಮಂದ್ಯಾಗ. ಏ ಪರಮಾತ್ಮ ಸೃಷ್ಟಿ ಹುಟ್ಸ್ಯಾನಂತ ಹೇಳ್ತಿದೀನಿ ಅನ್ನ.
ಹೌದವ.
ಸೃಷ್ಟಿ ಮಾಡ್ಬೇಕಾದ್ರ ಯಾಕ ಬಂದಿ ಅವ್ವನೆದ್ರಿ? ಭೂಮಿ ತಾಯಿ ಕಡೆ ಓಡಿ ಬಂದ ನಿಮ್ಮಪ್ಪ.
ಹಾಗೆ ಆಗ
ನಿಮ್ಮ ಅಪ್ಪ ದೊಡ್ಡವಿದ್ರ ಹೆಣ್ಣಿನ ಕಡೆ ಬರಬಾರ್ದೆ.
ಬಂದಾನ ಬಂದಾನ
ಸ್ವತಃ ನಿಮ್ಮ ಪರಮಾತ್ಮ ಓಡಿ ಬಂದು
ಅವಾಗ
ಓಡಿ ಬಂದ ಒಂದ ಹಿಡಿ ಮಣ್ಣ ಕೇಳ್ಯಾನೋ.
ಅವಾಗ
ತಮ್ಮ ನೀನು ದೊಡ್ಡವಿದ್ರ ಯಾಕ ಬಂದಿದ್ಯೋ ಆಗ? ಏ ಗಂಡಸ ಮಗ ದೊಡ್ಡವಿದ್ರ ಗಂಡ ದೇವ್ರ ಹೆಚ್ಚಿಂದ ಏ
ಬರಬಾರ್ದಿತ್ತು ಇವ.
ಏ ಒಟ್ಟ ಮಣ್ಣ ಬೇಡಬಾರ್ದಪ್ಪ ನನ್ನ ಕೈಯ. ಸ್ವತಃ ನಿಮ್ಮ ಅಪ್ಪ ಮಣ್ಣ ಬೇಡ್ಯಾನ ಅವನ ಕೈಯ. ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞಯಾಗದಿ ಹೂಡ್ಯಾನ.
ಆಗ ಏನು ಮಾಡ್ತಾನವ?
ಎಲ್ಲ ತರ ಮಾಡಿ ಕೂತ್ರು ಸೃಷ್ಟಿ ಆಗ್ಲಿಲ್ಲೋ ಆವಾಗ. ಬಂದ ಭುವನೇಶ್ವರಿಗೆ ಕೈಯ ಮುಗದ ಕೇಳ್ಯಾನೋ ಆಗ. ಒಂದ ಹಿಡಿ ಮಣ್ಣ ಕೊಟ್ರ ಸೃಷ್ಟಿ ಮಾಡುವೆ ಈಗ. ಏ ಮಣ್ಣ ಕೊಟ್ರ ಸೃಷ್ಟಿ ಮಾಡ್ತಾನಂತ ಕೈಯ ಮುಗದ ನೇತ.
ಏನು ಮಾಡ್ತಾನವ?
ಆಗ ಭುವನೇಶ್ವರಿ ಹೇಳತಾಳ ಪರಮಾತ್ಮ, ಈಗ ಮಣ್ಣ ಒಯ್ಲಕ್ಕ ಬಂದಿ ಅಂದ್ರ ಕೇಳೋ ಇನ್ ಮ್ಯಾ.
ಹಾಗೆ ಆಗ
ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡಬೇಕು ನಾ.
ಅಂದ್ರ ಮಣ್ಣು ಕೊಡ್ತಾನ.
ಈಗ ನೀನಾಗೆ ಹೆಂಗ ಬಂದಿ ಮಣ್ಣ ಒಯ್ಲಾಕಂದ ಮ್ಯಾಗ, ಹಂಗ ನೀನೇ ತಂದ ಕೊಡಬೇಕಪ್ಪ ನಂದ ನನಗ. ಕೆದರಿ ಮಣ್ಣ ಕೊಟ್ಟಾಳಪ್ಪ ಇವ್ರ ಅಪ್ಪನ ಕೈಯಾಗ. ಏ ಅಕ್ಕಿ ಮಣ್ಣ ಕೊಟ್ಟ ಬಳಕ ಗೊಂಬಿ ಎರಡ ತಯಾರ.
ಹೌದಲ್ಲ?
ಏ ಮೊದಲ ಡೊಗ್ಗಿ ಸಲಾಮ್ನ ಹೊಡೆದಿ ಅವ್ವನ ಎದುರಿ, ನಿಮ್ಮ ಅಪ್ಪ ದೊಡ್ಡ ಎದ್ರ ಬರಬಾರ್ದಾಗಿತ್ತ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಅದಕ್ಕೆ ಏನ್ ಹೇಳ್ತಾರೋ, ಏ ನಿಮ್ಮ ನಮ್ಮ ಪರಮಾತ್ಮ ಮಾಡ್ಯಾನ ಸೃಷ್ಟಿ, ಯಾರನ್ನ ತಗೊಂಡು ಮಾಡಿದ ಸೃಷ್ಟಿ?
ಏನಂತ ಹೇಳ್ತಾರ ತಂಗಿ? ಬೇಕಲ್ಲ.
ದೊಡ್ಡ ವಿದ್ಯೆ ಕರಾರ ಕಂಡೀಷನ್ ಮಾಡವಿದ್ದೆ, ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗದಿ ಎಲ್ಲ ಓದಿ ಕೂತಿದ್ದಿ.
ಹೌದು, ಖರೆ ಐತಲ್ಲ?
ನಿನ್ನ ಕೈಯಾಗ ಒಂದು ಮಳಿ ಹುಳ ಹುಟ್ಟುವ ತೆಗಿತ್ತ ಓಡಿ ಬಂದಿ ನನ್ನ ತನಕ.
ಇಲ್ಲ ಬಂದಾನ.
ಅದು ನಮ್ಮ ಅವ್ವ ನನ್ನ ಮುಂದೆ ನಿಂತು ಸಲಾಮ್ ಹೊಡೋದಿ ಹತ್ತು ಸಲ.
ಏ ಹೊಡೆದಾನ ಸಲಾಮ.
ಸೃಷ್ಟಿ ಮಾಡ್ಬೇಕತ್ತನ ಸೃಷ್ಟಿ ಆಗುವಲ್ದ ಅಮ್ಮ, ಒಂದ್ ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ ಅಂದಾಗ ಅವಾಗ ತಾಯಿ ಹೇಳ್ತಾಳ, ಏ ನಿನಗ ಮಣ್ಣು ಕೊಡ್ತನ ಖರೆ ಇಲ್ಲ ಅಂದಿಲ್ಲ, ನನ್ನ ಕರಾರ ಕಂಡೀಷನ್ ಅದಾವ.
ಹೌದ, ಖರೆ ಐತ. ಏನಂತ ಹೇಳ್ತಾಳ ತಾಯಿ? ಹೌ ಹೆಂಗ ಹೆಂಗ ಹೆಂಗವ?
ಹೆಂಗ ನಿನಗ ನಾ ಮಣ್ಣು ಕೊಡ್ತನ, ಈಗ ನೀನಾಗೆ ಹೆಂಗ ನನ್ನ ಮಣ್ಣು ಒಯ್ಲಕ್ಕ ಬಂದಿಯಲ್ಲ, ಇದು ಅಡಿವೆ ಸಮ ಐತಿ.
ಹೌದ, ಹೌದು, ಐತಲ್ಲ.
ಕೆದರಿ ಕೊಟ್ಟನಂದ್ರ ಇಲ್ಲಿ ಗಾರಿ ಬೀಳ್ತತಿ, ಹೊಳ್ಳಿ ಗಾರಿ ಯಾರು ಬರಿ ಮಾಡವ್ರ ಅಂದಾಗ ಅಂದ ಇವರ ಪರಮಾತ್ಮ, ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದನ್ಲೆ ಹಂಗ ನಾನಾಗೆ ನಿನ್ನ ಮಣ್ಣು ನಿನಗ ತಂದು ಕೊಡ್ತನತ್ ವಚನ ಕೊಟ್ಟಾಗ ಮಣ್ಣು ಕೊಟ್ಲ.
ಹೌದು ಹೌದು ಹೌದು. ಏನಂತಾನ ಪರಮಾತ್ಮ? ಹೌದವ,
ಮಣ್ಣು ಕೊಟ್ಲ. ಅದಕ್ಕ ಈಗ ನೋಡ್ರಿ, ಮನುಷ್ಯ ಸತ್ತ ಮೇಲತ್ತ ಗಣಮಗನ ಬಂದ ಹೆಣಕ್ಕ ಹೆಗಲ ಕೊಟ್ಟಾಕಿ ಮಣ್ಣು ತಂದಾಕಿ ಕೊಡ್ಬೇಕಾಗೈತಿ.
ಹೌದು ಹೌದ್ರಲ್ಲ.
ನೀ ಈ ಕಡಿ ಮಣ್ಣು ಕೊಡ್ಲತ್ತಿದಿ, ನಿಮ್ಮ ಅಪ್ಪಗಾಲ ನಿಮ್ಮ ಮುತ್ಯಾಗ ನಾ ತಳದಾಗ ಮಣ್ಣು ಕೊಟ್ಟು ಬಿಟ್ಟನೆ.
ಹಾ, ನಾವು ಕೊಟ್ಟೇವಲ್ಲ,
ಮತ್ ದೊಡ್ಡ ವಿದ್ಯೆ ನನ್ನ ತಕ ಯಾಕೆ ಬರ್ತಿದ್ಯೋ, ನನ್ನ ತಂಗಳ ತುಕಡಿ ಮಣ್ಣು ಒಯ್ಲಾಕ?
ಯಾಕೆ ಬಂದು ಕಣ?
ಆ ದೊಡ್ಡ ವಿದ್ಯೆ ಬರಬಾರ್ದಾಗಿತ್ತಲ್ಲ.
ಹಾ, ಹೌದು ಹೌದಲ್ಲ.
ಏ ನಾವ್ ಒಟ್ಟ ಹೆಂಗಸ್ರ ಸನೆ ಹೋಗಂಗಿಲ್ರಿ, ನಮಗ ಅವು ಸಂಬಂಧ ಇಲ್ಲ ನಾವ್ರ.
ಹಾ ಅಂತ ಹೇಳ್ತ. ಹೌದ,
ಮಾ ಅವನ ತೇಕ್ಯಾಕ ಡೊಗ್ಲಾಕ ಬಂದಿದ್ದೇನ?
ಯಾಕೆ ಬಂದೆವು ಮೌಲ?
ಒಟ್ಟ ಮಣ್ಣು ಬೇಡಬಾರ್ದು, ನೀರು ಬೇಡಬಾರ್ದು, ಹೊಣ್ಣು ಬೇಡಬಾರ್ದು, ಏನೂ ಬೇಡಬಾರ್ದು.
ಏನು ಬೇಡ ಬೇಡ ನೀ.
ಹೆಣ್ಣಂದ್ರ ಹಣ್ಣ, ಹಣ್ಣಂದ್ರ ಹೆಣ್ಣ, ಇದೆಲ್ಲ ಹೆಣ್ಣಿನ ಸ್ವರೂಪ.
ಹೌದು, ಖರೆ ಐತ್ಲ? ಹೌದು ಹೌದು,
ಭೂಮಿ ಇದ್ದಾಗನ ಬೀಜ ನಾಡ್ತತ್ರಿ ಈ ಮೌಲಕಕ್ಕ.
ಖರೆ ಐತಲ್ಲ.
ಭೂಮಿನ ಇರ್ಲಿಕ್ಕ ಟೋಪಿಯಾಗ ಬಿತ್ಕೋತಿರಿ, ಈ ಬೀಜ ಎಲ್ಲಿ ನಾಡ್ತತಿ? ಅದ
ಹಾ, ಬಿತ್ಕೋರಿ ಮೂರು ಮಂದಿ ಟೊಪ್ಪಿಗ್ಯಾಗ ಹೋಲಿ, ನಾಟಂಗಿಲ್ಲ.
ನಾಟಂಗಿಲ್ಲ, ಮೊಳಕೆ ಹೊಡಿಯಂಗಿಲ್ಲ ಮೊಳಕೆ.
ಹಾ,
ಸುಮ್ಮ ಒಂದು ಸಣ್ಣ ಉದಾಹರಣೆ ಹೇಳ್ತಾನೆ ಕೇಳ್ರಿ ಮಗ.
ಈ ಬೀಜ ಹೆಂಗ?
ಇರ್ಲಿ, ಅದನ್ನ ನಂಗಿಲ್ಲ. ಈಗ ಈಗ ಬರೇ ಭೂಮಿ ತಲೆ ಮ್ಯಾಗ ಒಂದು ಗೊಂಜಾಳ ಬಿತ್ತಿರ್ತೀವ.
ಏನ್ ಮುಂದೆ ಹೋಗ್ಲಿ. ಹೌದು.
ಗೊಂಜಾಳ ನಾಟಿಗೆ ಹೇಳ್ಬೇಕಾದ್ರೂ ಹೆಂಗ್ ಹೇಳ್ತತಿ?
ಹೆಂಗ ತಂಗಿ?
ಗೊಂಜಾಳ ಬಿತ್ತಿದ ತಕ್ಷಣ ನಾಟಿಗೆ ಹೇಳ್ಬೇಕಾದ್ರ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತತಿ, ಅದು ಹಂಗ ಹೇಳಂಗಿಲ್ಲ.
ಹೌದು ಹೌದಲ್ಲ.
ನೋಡ್ರಿ ನೀವು, ಗೊಂಜಾಳ ನಾಟಿಗೆ ಬಿತ್ತಿದ ತಕ್ಷಣ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತತಿ, ಹಂಗ ಹೇಳಂಗಿಲ್ಲ.
ಹೌದ. ಖರೆ ಐತ್ಲ.
ಆ ಸೊಟ್ಟಿ ಐತೆ ಅಂಟ್ಲೇನ ಅದಕ್ಕೆ ಮತ್ತೊಂದು ಹುಳ ಬಂದ ಬೀಜಿ ಹತ್ತಿಲ್ಲ, ಚಲೋ ತಂಗೆ ಎದ್ದೈತಿ ಅದ ಭೂಮ್ಯಾಗ.
ಹೌದು ಹೌದು. ಖರೆ ಐತ್ಲ.
ಮಜ್ಜರ್ಕರ ಮ್ಯಾಲ ಸೊಟ್ಟಿ ಇರ್ಲಿಕ್ಕಂದ್ರ ನೀನ ಭೂಮ್ಯಾಗ ಇರ್ತಗ, ಮತ್ತೊಂದು ಹುಳ ಬಂದ ನಿನ್ನ ಮೇದ್ರ ಮ್ಯಾಲ ಬರ್ತಿದ್ದಿಲ್ಲ ನೀ ಎದ್ದ.
ಹಾ. ಇಲ್ಲ.
ಹಂಗ ಶರೀರ ಅನ್ನುವಂತ ಸೊಟ್ಟಿ ನಿನ್ನ ಜೀವಾತ್ಮದ ಮ್ಯಾಲ ಸುತ್ತೈತಿ ಅನಾಡ್ಲೆ ಒಳ ಕೂತ್ಕೊಂಡ ಸುಮ್ಮ ಆಟ ನಡೆಸೇದಿ.
ಹೌದವ. ಕರೆ ಕರೆ.
ಮ ಶರೀರ ಅನ್ನುವಂತ ಸೊಟ್ಟಿ ನಿನ್ನ ಮ್ಯಾಲ ಇರ್ಲಿಕ್ಕ ನೀ ಯಾವಲ್ಲಿ ಇರ್ತಿದ್ದಿ?
ಎಲ್ಲಿರ್ತದೆ ಮೂಲ?
ಅಂತರ ಪಿಸಾಚಾಗಿ ತಿರುಗುತ್ತಿದ್ದಿ, ಅಂತರ ಪಿಸಾಚಾಗಿ.
ಹೌದು, ದೆವ್ವ ಆಗ್ಲಿ.
ಕೂತ್ರು ನಾ ಬೇಕು, ನಿತ್ರು ನಾ ಬೇಕು, ಎದ್ರು ನಾ ಬೇಕು, ಬಿದ್ರು ನಾ ಬೇಕು, ನಾಣಿ ಸತ್ತ ಮೇಲತ್ತ ನಿನ್ನ ಶೃಂಗಾರ ಮಾಡ್ಬೇಕಾದ್ರು ನಾ ಬೇಕು.
ಏ ಹೆಣ್ಣು ಬೇಕಲ್ಲ, ಹೆಣ್ಣು ಬೇಕ.
ಹಾ, ಯಾವ್ದಕ್ಕೆಲ್ಲ ಬೇಕ.
ಏ ಬೇಕ.
ಅವಂಗ ಹೆಂಗಾಗೈತಿ, ಮದುವೆ ಆದ ಬಳಕ ಇದೇನ್ ಬಿಡು, ಇದಲ್ಲ ಮತ್ತೊಂದು ಮತ್ತೊಂದು ಅಲ್ಲ ಮತ್ತೊಂದು, ನಮ್ಮಲ್ಲಿ ಹೆಂಗ್ ಬೇಕಾದಂಗ ಮಾಡ್ಕೊಂಡ್ರೆ ನಡಿತೈತಿ ತಿಳ್ಕೊಂಡ ನಾವು.
ಹೋ
ಆಟ ಹಗರ್ ಬಿಟ್ಟಪ್ಪ ಇಲ್ಲಿದು. ಇದು ಇದು ಭಾರಿ ಜಿಡ್ಡ ಇದ್ದಂಗಿದೆ, ಎಲ್ಲ ಜಿಡ್ಡು ಬೇರೆ, ಭಾರಿ ಜಿಡ್ಡು ಬೇರೆ.
ಅಲ್ಲದು ದಗದ. ಹೌದು ಹೌದಲ್ಲ.
ಹಿಡ್ಕೋತು ಹರ್ಕೊಂಡ ಬಿಡ್ತೈತಿ, ತನ್ನ ಪಾಲಿಗೆ ಬಂದದ ಬಿಡುದಿಲ್ಲ ಅದು.
ಹಾ. ಮೇಯೆಲ್ಲ ಹರಿದ ಬಿಡ್ತೈತಿ.
ಹಾ, ಹಂಗ ಈಗೇನ್ ಹೇಳತ್ಯಾರ?
ಖರೆ. ಹೌದು. ಏನಂತ ಹೇಳ್ತಾನ ತಂಗಿ?
ಒಟ್ಟ ಗಂಡ ದೇವ್ರ ದೊಡ್ಡದ, ಗಂಡ ದೇವ್ರ ಹೆಚ್ಚಿಂದ ಆತ ಹೇಳತ್ಯಾರ.
ಹೌದ.
ಅವ್ನು ಡಪ್ಪ ಕಾಸ ಉಂಟು, ಡಪ್ಪ ತಂದು ಕೊಟ್ರೆ ಭಾಳ ಚಲೋ ಆಗ್ತಿತ್ತು.
ಏ ಅವ್ನ್ ಕೊಡಂಗಿಲ್ಲ.
ಅವ್ನು ಕೊಡಂಗಿಲ್ಲ, ಮೊದ್ಲ ವಿರೋಧ ಪಾರ್ಟಿ ಐತಿ, ಯಾಕೆ ಕೊಡ್ತೈತಿ?
ಮೊದಲ ಕಣ್ ಮುಚ್ಕೈತದ.
ಕಣ್ಮುಚ್ಕ ಕಣ್ಮುಚ್ಕಾಲ ಏಳ್ರ ಹುಟ್ಟ್ಯಾರ.
ಹೀಗ ಆತಿ.
ಎದು ಅಲದ ಗಂಡ ಬಾಳ ದೊಡ್ಡದಂತ
ಹೌದುವಾ.
ಏ ಗಂಡ ದೇವರ ಸುದ್ದಿ ತಗದ ಕೊಡವೆ ಎನ ಮ್ಯಾಗ. ನಿಮ್ಮ ಗಂಡ ದೇವರ ದೊಡ್ಡದ ಅಲ್ಲೋ ನನ್ನ ಎದುರೀಗ. ಗಂಡ ದೇವರ ದೊಡ್ಡದ ಇದ್ರ ಸೀರೆ ಉಡಬಾರ್ದು ಈಗ. ಏ ಒಂದನೊಂದ ಟೈಮದೊಳಗ ಸತ್ಯಭಾಮ ಎದ್ದ,
ಏನ್ ಮಾಡ್ತಾಳ ತಾಯಿ?
ಸತ್ಯಭಾಮ ಕುತ್ತ ಶಕ್ತಿ ಪೂಜಾ ಹಾಕಿ ಅಲ್ಲಿ ಗಣಸರು ಒಟ್ಟ ಹೋಗ್ತಿದ್ದಿಲ್ರಿ ಪೂಜಾ.
ಪೂಜಾದ ಒಳಗ ಆಗ ಆಗ.
ಗಣಸರ ಒಟ್ಟ ಹೋಗ್ತಿದ್ದಿಲ್ಲ, ವಿಚಾರ ಒಂದ ಮಾಡ್ಯಾನ.
ಏನಂತ ಮಾಡ್ತಾನವ?
ಅಲ್ಲಿ ಒಂದ ದಗದ ಆತೋ ತಮ್ಮ ಕೇಳ್ರಿ ಆವಾಗ.
ಯಾವಾಗ
ನಾನು ಹೆಂಗ ಹೋಗ್ಲಿ ಅಂದ ಕೇಳ,
ಪೂಜಾದ ಒಳಗ
ಸೀರೆ ಉಟ್ಟ ಹೋಗ್ಬೇಕಂದು ತಮ್ಮ ಆಗಿನ. ಏ ಸ್ವತಃ ಇವರ ಕೃಷ್ಣ ಕೂತ ನನ್ನ ಸೀರೆ ಉಟ್ಟಾನ.
ಆಗ ಹೌದಲ್ಲ.
ನಮ್ಮ ಸೀರೆ ಉಟ್ಟ ಕೊರವಂಜಾಗಿ ನಿಂತು ಸೀರೆ ಉಟ್ಟ ಉಡುವ ಲ್ಯಾಕ ಕೂಸಿನ ತಂದೆ
ಎಂತು ಆವಾಗ ಅಂದ ಆವಾಗ
ಹಾಗೆ ಆಗ ಆಗ
ಹಾಗೆ
ಕೂಸಿನ ಒಂದ ತಂದಾನಾಗ ಬುಟ್ಟಿ ಒಂದ ಹೊತ್ತಾನ.
ಆಗ ಖರೆ ಐತಲ್ಲ
ಏ ಕೊರವಂಜಾಗಿ ಹೋದ ಸತ್ಯ ಬಾಮನ ಮಣಿ
ಮನೆಯಾಗ.
ಗಂಡ ದೇವ್ರ ದೊಡ್ಡದ ಇದ್ರ ಸೀರಿ ಯಾಕ ಉಟ್ಟಾಗ? ಭಸ್ಮಾಸೂರ್ನ ಹೊಡಿಬೇಕಾದ್ರ ನಿಮ್ಮ ವಿಷ್ಣು ಆವಾಗ. ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ಸೀರೆ ಊಟ
ಹೌದು.
ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತ ಕಾನ ಕಾನ ಉತ್ತತಿ ಆಟ ಹೂಡಿ ಬಿಟ್ಟು.
ಆವಾಗ ಆವಾಗ ಆಗ ಆಗ.
ಹಾಗೆ
ಏನಾಗೈತಿಪ್ಪ?
ಏನಾಯ್ತು ತಂಗಿ?
ಎಂತ ಗಂಡ ದೇವರೆಲ್ಲ ಸೀರೆ ಉಟ್ಟವ.
ಹೌದು ಹೌದಲ್ಲ.
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ.
ಹೌದು.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮಸೈನ ಸೀರೆ ಉಟ್ಟ ಹೋದ ಗರಡಿ ಮನಿ ಒಳಗ.
ಮತ್ತೇನಾಯ್ತು ಮುಂದೆ?
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ. ಪಗಡಿ ಆಟ ಆಡುವಂತ ಟೈಮ್ ಒಳಗ ಕೌರವರ ಕೈಯಾಗ ಸೋಲಾತ ಪಾಂಡವರಿ.
ಹೌದ್ರಿ.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಸೋತ್ರ. ಸೋತ ಬಳಕುನು ಅವ್ರಿಗೆ ಏನಾಯ್ತು?
ಏನಾಯ್ತು ಮುಂದೆ?
ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಬತ್ತು.
ಖರೆ ಐತಲ್ಲ.
ಅಜ್ಞಾತವಾಸದೊಳಗ ರೂಪ ಬದಲಿ ಮಾಡಿ ನಿಂತಿರ ವಿರಾಟ್ ರಾಜನ ಮನಿಯೊಳಗ ಯಾರ್ಯಾರ?
ಯಾರ್ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ ಆರು ಮಂದಿ ರೂಪ ಬದಲಿ ಮಾಡಿ ನಿಂತ.
ಹೌದು ಹೌದ.
ಸ್ವತಃ ನಿಮ್ಮ ಅರ್ಜುನ ಒಂದು ವರ್ಷ ಸೀರೆ ಉಟ್ಟ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ಭ್ರಮಿಳೆಯಾಗಿ ನಿಂತಿದ್ದ ಯಾರ?
ಹೌದ.
ವಿರಾಟ್ ರಾಜನ ಮನಿಯೊಳಗ.
ಮನೆ ಒಳಗ
ಗಂಡ ದೊಡ್ಡದ ಗಂಡ ದೊಡ್ಡದ ಎದರ ಗಂಡ ದೊಡ್ಡದ ಸೀರೆಯಾಗ ದೊಡ್ಡದನ.
ಆ ಸೀರೆ ಸೂರ್ಯ ಇವ್ರು
ಸೀರೆಗೆ ಬೆಂಕಿ ಹತ್ತಲತ್ ಹೇಳ್ತಿದ್ದಿ, ಸೀರೆ ಯಾಕೆ ಕೊಡ್ತಿ? ಬೆಂಕಿ ಹತ್ತು ಸೀರೆ.
ಯಾಕೆ ಊಟ ಹೋತಮ್ಮ?
ಸೀರೆ ಉಡಬೇಕ.
ಹಾ ಸೀರೆ ಉಡ್ಬೇಕಲ್ಲ.
ಈ ಸೀರೆ ಮೈಮ ತಿಳಿದಿಲ್ಲ. ಮಾನ್ಯ ಒಂದ್ ದಗದಾಗೈತಿ ನೋಡಿದಿಲ್ಲ.
ಆ ಹೆಂಗ್ರಿ?
ಬರೇ ಸಿದ್ದರಾಮಯ್ಯನವರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದ್ ದಗದಾಗೈತ್ರಿ ಮಾನ್ಯ ನಮ್ಮ ಕಣ್ಣು ಮುಂದನ.
ಹಾ ಹೌದು. ಏ ಆಗೈತ್ರಲ್ಲ.
ಬರೇ ಟಿಕೆಟ್ ಪುಕಟ್ ಮಾಡಿದಕ್ಕಾಗಿ, ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಸೀರೆ ಉಟ್ಟವ್ರನ್ನ ಪುಕಟ ಒಯ್ತಾರತ್ ನಮ್ಮ ಮೌಲ ಕಾಕಾಗ ಒಂದು ಚಿಂತಿತ್ತಲ್ಲ ತಿಳಿಯಾಗ.
ಹೌದು ಹೌದು, ಬಿದ್ದಿದ್ರಲ್ಲ ಚಿಂತೆ.
ಚಿಂತಿ ಬಿದ್ದಿತ್ತು. ಸೀರೆ ಊಟ ಪುಕಟ ಒಯ್ತಾರತ್. ಇವೊಂದು ಶಾಲು ಸೀರೆ ಉಟ್ಕೊಂಡು ಬಂದಿದ್ದ ಅಲ್ಲಿ ಬಸ್ಸಿನ್ಯಾಗ.
ಹಾ ಬಸ್ನಾಗ ಏನಾಯ್ತ್ರಿ ಅವಾಗ?
ಬಸ್ಸಿನ್ಯಾಗ ಬಂದಿದ್ದ. ನಾ ಕೂತಿರೋ ಸೀಟಿನ ಮ್ಯಾಗ ಇವ್ ಮಗಲ ಕೂತ ಮಗಲ ಕೂತ ಮಗಲ ಕೂತಾಗ್ಯಪ್ಪ ಆಕೆ ಕಂಡಕ್ಟರ್ ಬೆರಿಕಿದ್ಳು.
ಆ ಇವ ಮೌಲ. ಹಾ ಹೌದು, ನಿನ್ನಂತಗಿ.
ಟಿಕೆಟ್ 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 ಅನ್ಕೋತ ಬಂದಳು. ಬರಬರ ನಮ್ಮ ಆಧಾರ್ ಕಾರ್ಡ್ ತೋರಿಸಿದೀವು, ನಾವೆಲ್ಲ ಕಡ್ಯಾಕಾದೀವು.
ಹೌದಲ್ಲ.
ಬತ್ತಲ್ಲ ಇವನ ಪಾಳಿ.
ಬತ್ರಲ್ಲ.
ಇವಂದ ಏನ್ರಿ ಮೇಡಮ ಮತ್ತು ಸೀರೆ ಉಟ್ಟವ್ರನ್ನ ಪುಕಟ ಒಯ್ತಿರತ್ತ, ನನ್ನಟ ಪುಕಟ ಇರ್ಲಿ ನಾನು ಸೀರೆ ಉಟ್ಟನೆಂದೆವು.
ಹಾ ಅಂದಾಗ ಏನ್ ಹೇಳ್ತಾಳು?
ಆಕೆ ಅಂದಳು, ನಿನ್ನೆಲ್ಲ ಪುಕಟ ಒಯ್ತೀನಿ ಖರೆ, ರೂಲ್ಸ್ ಜರ ಚೇಂಜ್ ಐತಿ ಒಳಗಂದಳಕಿ.
ಹಾ ಬ್ಯಾರೇನೇ ಆಗೈತಿ.
ಏನ ಆಧಾರ್ ಕಾರ್ಡ್?
ಏನ್ರಿ? ಆಧಾರ್ ಕಾರ್ಡ್.
ಮಾ ಆಧಾರ್ ಕಾರ್ಡ್ ಸಿಕ್ಕ ಎಲ್ಲಿ ಹೋತತಿ? ಮೀಸಿದಾಡಿಗೆನ ಬೆಂಕಿ ಹಚ್ಬೇಕನ ಅಲ್ಲಿ ಎಲ್ಲ ಇರುವ ಸಿಕ್ಕ. ಅಲ್ಲಿ ಸಿಕ್ಕ ಹೋದ ಯಾರ ತೋರ್ಸಿರ್ ನೋಡ.
ಹಾ
ಇವನು ಕಚೇರಿಗೆ ಹೋದ ಸಣ್ಣಂಗೆ ನೇದು ತಂದ್ರ ನೋಡ ಹೊರಗೆ.
ಹೌದು ಹೌದು ಹೌದು.
ಅವಾಗ ಏನ್ ಅನ್ಬೇಕಿವ?
ಏನಂತನ್ರಿ?
ಏ ಅಕ್ಕ, ನಾ ಅವ ಅಲ್ಲ, ನಾ ಅಕ್ಕಿ ಅಲ್ಲ, ನಾ ಅವ ಅದಾನೆ.
ಹಾ ನಾವು ಅಲ್ಲ. ಹಾ
ಮಾ ಮೊದಲು ಅವ ಕೂತಿದ್ದೆ ಅಂದ್ರೆ ಇವ್ ಯಾಕೆ ಆಗ್ತಿದ್ದ ಈಗ ಬಂದು?
ಯಾವಾಗ ಡುಬುದಾಗ ವಾದ್ರು ಆವಾಗ ಹೇಳ್ತಾನ, ನಾ ಹಾಕಿ ಅಲ್ಲ, ನಾವು ನೀ ಎರಡು ಓದಿಲೆ
ಇರ್ಲಿ, ನಾ ಅವ. ಹಾ, ಅದಕ್ಕ ಈಗೇನ್ ಹೇಳತ್ಯಾರೋ ಇರ್ಲಿ, ಮೊಮ್ಮಗ ದಾನಳ ಅಂದ್ರಿ ಏನಾತ್ ಬಿಡು.
ನಾವು ಅದ
ಅದಕ್ಕೆ ಹೇಳತ್ತಿಪ್ಪ, ಎಂತಿಂತವ್ರು ಸೀರೆ ಉಟ್ಟಾರ, ಇಂಥವ್ರೆಲ್ಲ ಸೀರೆ ಉಟ್ಟಾರ ಅಂತ ಹೇಳಿದೀವಿ.
ಖರೆ ಐತ್ಲ
ನಾವನೇತ ಬಾಳ ತಕ ಬ್ಯಾಸರ ಆಗೋದು ಬೇಡ, ನಡಿಲಿ.
ಬ್ಯಾಡಿನ. ಹಾ
ಹೊತ್ತಿಗೆ ಪದ ಮಾಡಿ ಪತ್ತೆಗರ್ ಹೇಳ್ತಾರ, ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ ನಿರಾಕಾರ ನಿರಗುಣ
ಆಚೆ ಕಡೆ
ಆದಿಶಕ್ತಿ.
ಆಗೆ ಆಗ ಆಗೆ ಆಗ ಆಗೆ.
ಹಾ ಖ್ಯಾಲಿ ಹಳೆ ನೋಡ್ರಿ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಓಂ ತ್ವಚ ನಾಡಿ ಅಸ್ಥಿ ಮಾಂಸ ಹೆಣ್ಣ, ಆ ಪಂಚ
ಮಹಾಭೂತ ಶರೀರ ಎಲ್ಲ ಆ ಪಂಚ ಮಹಾಭೂತ ಶರೀರ ಎಲ್ಲ ರೋಮ್ ನಾಡಿ
ನಾಡಿ ಅಸ್ಥಿ ಮಾಂಸ ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಅಸ್ಥಿ ಮಾಂಸ ಹೆಣ್ಣ, ಆ ಪಂಚ ಮಾ
ಮಹಾಭೂತ ಶರೀರ ಎಲ್ಲ ಆ ಪಂಚ ಮಹಾಭೂತ ಶರೀರ ಎಲ್ಲ ರೋಮ್ ತ್ವಚ ನಾಡಿ ಮಾಂಸ
ಈ ಶರೀರಕ್ಕ ನವದ್ವಾರ ಹೆಣ್ಣ. ಏನ್ ಹೇಳ್ತಾರೋ?
ಏನಂತ ತಂಗಿ?
ಈ ಶರೀರಕ್ಕ ನವದ್ವಾರದವ ಹೆಣ್ಣ, ಮಹಾಭೂತ ಪಯ ಮಹಾಪಂಚಭೂತ ಶರೀರ ಎಲ್ಲ ಹೆಣ್ಣ.
ಹೌದು ಹೌದಲ್ಲ, ಹೆಣ್ಣೈತಿ
ಅಸ್ಥಿ ಮಾಂಸ ನಾಡಿ ತ್ವಚ ರೋಮ ಪೃಥ್ವಿ ಆಪ ತೇಜ ವಾಯು ಆಕಾಶ ಪಂಚತತ್ವದ ಗಡಿಗೆ ಎತ್ತಿದ ಗಡಿಗೆ ಸಹಿತ ಮೊದಲು ಮಾಡಿ ಹೆಣ್ಣ.
ಎಲ್ಲ ಹೆಣ್ಣ. ಹೌದು ಹೌದವ್ವ,
ಈ ಶರೀರಕ್ಕ ನವದ್ವಾರ ಹೆಣ್ಣ, ಕೇಳುವಂತ ಕರ್ಣಗಳ ಹೆಣ್ಣ.
ಖರೆ ಐತಿ ಹೆಣ್ಣ.
ಅದಕ್ಕೇನ್ ಹೇಳ್ತಾರೋ?
ಏನಂತ ಹೇಳ್ತಾರೆ?
ಈ ಶರೀರಕ್ಕ ನವದ್ವಾರ ಹೆಣ್ಣ,
ಹೌದು.
ಕೇಳುವ ಕಿವಿಗಳ ಕರ್ಣಗಳು ಹೆಣ್ಣ, ಕೇಳುವಂತವ ಕರ್ಣಗಳು ಹೆಣ್ಣ, ಶಬ್ದ ನುಡಿಯುವಂತ ನಾಲಿಗೆ ಹೆಣ್ಣ, ಶಬ್ದ ನುಡಿಯುವಂತ ನಾಲಿಗೆ ಹೆಣ್ಣ, ರೋಮ್ ತ್ವಚ ನಾಡಿ ಅಸ್ಥಿ ಮಾಂಸ ಹೆಣ್ಣ. ಆಚ
ಪಂಚ ಮಹಾಭೂತ ಶರೀರಲ್ಲಯನ ಆ ಪಂಚ ಮಹಾಭೂತ ಶರೀರಲ್ಲಯನ ಓಂ ತ್ವಚನಾಡಿ
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸ ಅಸ್ಥಿ ಹೆಣ್ಣ. ಆ ಪಂಚ
ಮಹಾಭೂತ ಶರೀರಲಯನ ಪಂಚ ಮಹಾಭೂತ ಶರೀರಲಯನ ರೋಮ್ ತ್ವಚನಾಡಿ ಮಾಂಸದ ಶರೀರಯನ.
ಪಂಚ ಜ್ಞಾನೇಂದ್ರಿಯಗಳು ಎಲ್ಲ ಹೆಣ್ಣ, ಪಂಚ ಇಂದ್ರಿಯಗಳು ಸಹಿತ ಹೆಣ್ಣ, ಪಂಚ ಇಂದ್ರಿಯಗಳು ಸಹಿತ ಹೆಣ್ಣ, ಧರ್ಮ ಅರ್ಥ ಮೋಕ್ಷ ಸಹಿತ ಹೆಣ್ಣ, ಧರ್ಮ ಪಂಚ ಅರ್ಥ ಮೋಕ್ಷ ಹೆಣ್ಣ, ಓಂ ತ್ವಚ ನಾಡಿ ಮಾಂಸ ಅಸ್ಥಿ ಹೆಣ್ಣ. ಆಹಾ ಪಂಚ
ಮಹಾಭೂತ ಶರೀರಲಯನ ಆ ಪಂಚ ಮಹಾಭೂತ ಶರೀರಲಯನ
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಅಸ್ಥಿ ಹೆಣ್ಣ. ಆಹಾ
ಶರೀರಲ್ಲಯನ ಪಂಚ ಭೂತ ಶರೀರಲ್ಲಯನ ಧ್ವಜನಾಡಿ ಮಾಂಸದ ತಿರಯನ.
ಡಪ್ಪ ತಾಳ ಸುರ ಸಹಿತ ಯಾಣ ಕೊಂತ ಕೇಳುವಂತ ಪೃಥ್ವಿ ಅಲ್ಲ ಯಾಣ, ಕೊಂತ ಕೇಳುವಂತ ಪೃಥ್ವಿ ಅಲ್ಲ ಯಾಣ. ತಮ್ಮ ನೀ ಸಹಿತ ಈಗ ಯಾಣ, ನೀನು ಮಾತಾಡುವಂತ ಮಾತ ಯಾಣ. ಓಂ ತ್ವಚನಾಡಿ ಮಾಂಸಾಸ್ತಿ ಏ ಪಂಚ
ಪಂಚ ಮಹಾಭೂತ ಶರೀರಲ್ಲಯನ ಪಂಚ ಮಹಾಭೂತ ಶರೀರಲ್ಲಯನ
ಓಂ ತ್ವಚನಾಡಿ
ಮಾಂಸದ ತಿರಯನ.
ಮಹಾರಾಷ್ಟ್ರಕ್ಕ ಮಂಗಳೂರ ಯಾಣ,
ಹೌದುವ.
ಮೋಹನ್ ದಾಸರ ಕವಿತಾ ಎಲ್ಲ
ಎಲ್ಲಯನ
ಮೋಹನದಾಸರ ಕವಿತಾ
ಕವಿತಾ ಎಲ್ಲಯನ
ಮಹಾನ್ ಆದಿಶಕ್ತಿ ಅವತಾರ,
ಯಾನ
ಮಹಾನ್ ಆದಿಶಕ್ತಿ ಅವತಾರ ಯಾಣ. ಓಂ ತ್ವಚನಾಡಿ ಮಾಂಸದ
ತಿರಯನ ಪಂಚ ಮಹಾಭೂತ ಶರೀರಲಯನ ಪಂಚ
ಶರೀರ ಯಾಣ, ಪಂಚ ಮಹಾಭೂತ ಶರೀರ ಯಾಣ. ಓಂ ತ್ವಚನಾಡಿ
ಮಾಂಸದ ತಿರಯನ
ಓಂ
ಮಾಂಸದ ತಿರಯನ.
ನಾಡಿ. ಹಿಡಿ.